ಹಲೋ ನಮಸ್ಕಾರ, educationmaster ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿ ಒಳಗೆ ಏನು ನೋಡೋಣಂದ್ರೆ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದು ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಮುಂಜಾನೆ ಫಸ್ಟ್ ಪೇಪರ್ ಇತ್ತು, ಟಿ ಟಿ ಫಸ್ಟ್ ಪೇಪರ್ ಇತ್ತು. ಆ ಪೇಪರ ಒಳಗೆ ಏನು ನೋಡೋಣ, ಸೈಕಾಲಜಿ ನೋಡ್ರಿ, ಅಂದ್ರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ನೋಡ್ರಿ. ಇದರ ಒಳಗೆ ಯಾವುದಂದ್ರೆ ಕನ್ನಡ ಮೀಡಿಯಮ್ ಇದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರವನ್ನು ನೋಡೋಣ. ಈ ಬೋಧನಾಶಾಸ್ತ್ರದಲ್ಲಿ ಯಾವ ಆನ್ಸರ್ ಕರೆಕ್ಟ್ ಅದಾವ ಮತ್ತು ಯಾವ ಆನ್ಸರ್ ನಿಮ್ಮ ತಪ್ಪದವ ಎಂಬುದನ್ನು ನೋಡೋಣ್ರಿ. ಅದೇ ರೀತಿ ಅರವತ್ತೊಂದನೆಯ ಪ್ರಶ್ನೆಗೆ ಯಾವ ಸರಿಯಾದ ನೈತಿಕ ವಿಕಾಸ, ನೈತಿಕ ವಿಕಾಸ. ಅದೇ ರೀತಿ I Q ಎಂಬುದು ಇದಕ್ಕೆ ಸರಿಯಾದ ಉತ್ತರ ಬುದ್ಧಿ ಭಾಗಲಬ್ಧ. ಅರವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದರ ತಾರುಣ್ಯ ವ್ಯವಸ್ಥೆ, ತಾರುಣ್ಯ ವ್ಯವಸ್ಥೆ ಸರಿಯಾದ ಉತ್ತರ. ಅರವತ್ತ ನಾಲ್ಕನೆಯ ಪ್ರಶ್ನೆ ಪರಿಕಲ್ಪನೆಯ ರಚನೆ ಇದರ ಅಂಶವಾಗಿದೆ. ಸರಿಯಾದ ಉತ್ತರ ಯಾವುದಂದ್ರೆ ಸೆಕೆಂಡ್ ಒನ್ ಬೌದ್ಧಿಕ ವಿಕಾಸ. ಅರವತ್ತೈದನೇ ಪ್ರಶ್ನೆ ಸರಿಯಾದ ಉತ್ತರ ಯಾವುದಂದ್ರೆ ಫೋರ್ತ್ ಒನ್ ಸಿಗ್ಮಂಡ್ ಫ್ರಾಯ್ಡ್ ಅವರ ನಿಯಮ ಸರಿಯಾದ ಉತ್ತರ. ಅರವತ್ತಾರನೇ ಪ್ರಶ್ನೆ ಯಾವುದಂದ್ರೆ ಈ ಹಂತದ ವ್ಯಕ್ತಿಗಳು ಹಗಲುಗನಸುಗಳನ್ನು ಕಾಣುತ್ತಾರೆ ಯಾವುದಂದ್ರೆ ತಾರುಣ್ಯ ವ್ಯವಸ್ಥೆ ಸರಿಯಾಗಿರ್ತದೆ. ಅದೇ ರೀತಿ ಅರವತ್ತೇಳನೆಯ ಪ್ರಶ್ನೆಗೆ ಮಾನವ ಲೈಂಗಿಕ ವಿಕಾಸ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರ್ತದೆ. ಯಾ ಸರಿಯಾದ ಉತ್ತರ ಯಾವುದಕ್ಕಂದ್ರೆ ತಾರುಣ್ಯ ವ್ಯವಸ್ಥೆ ಆಗಿರ್ತದೆ. ಅದೇ ರೀತಿ ಉತ್ತಮ ಪಾಠ ಮಾಡುವ ಯೋಜನೆಯ ಪ್ರಮುಖ ಗುಣಲಕ್ಷಣ ಯಾವುದಂದ್ರೆ ವಿದ್ಯಾರ್ಥಿಯ ಕೇಂದ್ರಿತ ಆಗಿರ್ತದೆ. ಅದೇ ರೀತಿ ಅರವತ್ತೊಂಬತ್ತನೇ ಪ್ರಶ್ನೆ ಒಬ್ಬ ವ್ಯಕ್ತಿಯ ಕಡಿಮೆ ಮಾತನಾಡುವನಾಗಿದ್ದರೆ ಅವನನ್ನು ಹೀಗೆ ಕರೆಯುತ್ತೇವೆ, ಏನ ಅಂತರ್ಮುಖಿ ಅಂತ ಕರೀತಾರೆ ನೋಡ್ರಿ. ಸರಿಯಾದ ಉತ್ತರ ಅಂತರ್ಮುಖಿ ಅಂತ ಕರೀತಾರೆ. ಅದೇ ರೀತಿ ಎಪ್ಪತ್ತನೇ ಪ್ರಶ್ನೆ ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ. ಸರಿಯಾದ ಉತ್ತರ ತಾರುಣ್ಯ ವ್ಯವಸ್ಥೆ. ನೆಕ್ಸ್ಟ್ ಒಂದು ಎಪ್ಪತ್ತೊಂದನೇ ಪ್ರಶ್ನೆ ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳನ್ನು ಈ ಕೆಳಗಿನ ಕಲಿಕೆಯ ನಿಯಮದ ವಿಧಗಳಾಗಿವೆ. ಯಾವುದಂದ್ರೆ ಸರಿಯಾದ ಉತ್ತರ ಯಾವುದ್ರ ಅಭ್ಯಾಸ ನಿಯಮ ಸರಿಯಾದ ಉತ್ತರ. ಅದೇ ರೀತಿ ಎಪ್ಪತ್ತೆರಡನೆಯ ಪ್ರಶ್ನೆ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂಶ. ಸರಿಯಾದ ಉತ್ತರ ಯಾವುದಾದ್ರೆ ಕುಟುಂಬ ಆಗಿರ್ತದೆ. ನೀವು ಯಾವ ಆನ್ಸರ್ ಹಾಕಿದ್ರೆ ನೋಡ್ಕೊರಿ. ಅದೇ ರೀತಿ ತಪ್ಪಿದ್ರೆ ಮುಂದಿನ ತಪ್ಪು ಮುಂದಿನ ಎಕ್ಸಾಮ್ದಾಗ ಯಾವತ್ತೂ ಮಾಡಬೇಡ್ರಿ, ತಪ್ಪು ಮಾಡಿದ್ದೆ ತಿಳ್ಕೊಳ್ಳೋ ಪ್ರಯತ್ನ ಪಡ್ರಿ. ಅದೇ ರೀತಿ ಎಪ್ಪತ್ತ್ಮೂರನೇ ಪ್ರಶ್ನೆ ಇದು ಕಲಿಕೆಯ ವಲಯ ಅಲ್ಲ. ಸರಿಯಾದ ಉತ್ತರ ಯಾವುದ್ರಿ? ಪ್ರೇರಣಾ ವಲಯ. ಅದೇ ರೀತಿ ಎಪ್ಪತ್ನಾಲ್ಕನೇ ಪ್ರಶ್ನೆ ಬ್ರೈಲ್ ಲಿಪಿಯವರ ಈ ವಿದ್ಯಾರ್ಥಿಗಳಿಗೆ ಬಳಸಲಾಗುತ್ತದೆ ಅಂದರೆ ಯಾರಿಗೆ ಬರ್ತದೆ? ದೃಷ್ಟಿ ಸವಾಲುಗಳುಳ್ಳ ಮಕ್ಕಳಿಗೆ ಬಳಸ್ತಾರೆ ಬ್ರೈಲ್ ಲಿಪಿ. ಎಪ್ಪತ್ತೈದನೇ ಪ್ರಶ್ನೆ ಈಜುವುದು ಮತ್ತು ಕುದುರೆಯ ಸವಾರಿಯು ಇದರ ಉದಾಹರಣೆಯಾಗಿದೆ. ಎದರ್ರಿ? ಸ್ನಾಯು ಕಲಿಕೆಯ ಉದಾಹರಣೆಯಾಗಿರ್ತದ. ಎಪ್ಪತ್ತಾರನೇ ಪ್ರಶ್ನೆ ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧವು ಯಾವುದಂದ್ರೆ ಅನುಕ್ರಮ ಕಲಿಕೆಯಾಗಿರ್ತದೆ.
ಎಪ್ಪತ್ತೇಳನೇ ಪ್ರಶ್ನೆ, ವಿದ್ಯಾರ್ಥಿಯ ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವ ಕಷ್ಟವಾಗ್ತದೆ. ಅದೇ ರೀತಿ ಇದನ್ನು ಒಳಗೊಂಡಿರ್ತದೆ, ಇದನ್ನು ಡಿಸ್ಲೆಕ್ಸಿಯಾ ಎಂಬ ನಿಯಮನ ಒಳಗೊಂಡಿರ್ತದೆ ಎಂಬುದನ್ನು ನೋಡ್ಬೋದು. ಎಪ್ಪತ್ತೆಂಟನೇ ಪ್ರಶ್ನೆ, ಕಲಿಕೆಯ ಬಗ್ಗೆ ಸ ಸರಿಯಲ್ಲದ ಹೇಳಿಕೆಯನ್ನು ನೀಡ್ರಿ ಅಂತ ಕೇಳ್ಯಾರ. ಯಾವುದಂದ್ರೆ ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗ್ತದ ಎಂಬುದನ್ನು ನೋಡ್ಬೋದು. ಅದೇ ರೀತಿ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆ ಸ್ವಭಾವದರು ಇದು ಹೇಳುವುದು ಇದರ ವ್ಯಕ್ತಪಡಿಸುತ್ತದೆ. ಇದನ್ನು ಏನು ವ್ಯಕ್ತಪಡಿಸ್ತದ ಎಂಬುದನ್ನು ತಿಳಿಸ್ರಿ ಅಂತ ಹೇಳ್ತಾರೆ. ಯಾವುದಂದ್ರೆ ಫಸ್ಟ್ ಒನ್ ಲಿಂಗತ್ವ ಏಕರೂಪತೆಯನ್ನು ಇದು ಸ್ಪಷ್ಟವಾಗಿ ಪಡಿಸ್ತದ. ತನ್ನದ್ರ ಎಂಬತ್ತನೇ ಪ್ರಶ್ನೆ, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದು. ಸರಿಯಾದ ಉತ್ತರ ಕ್ಷಿಪತ್ರೆ. ಎಂಬತ್ತೊಂದನೆಯ ಪ್ರಶ್ನೆ, ಇಲ್ಲಿ ಹೊಸ ಅನುಭವ ಸ್ಮೃತಿಯನ್ನು ಹೇಳಿಕೆಯ ಅನುಭವ ಅಡ್ಡಪಡಿಸುತ್ತದೆ. ಸರಿಯಾದ ಉತ್ತರ ಯಾವುದರ ಹಿಮ್ಮುಖ ಅವರೋಧ. ಅದೇ ರೀತಿ ಬ್ಲೂಮ್ ಅವರ ಎಂಬತ್ತೆರಡನೇದು ಬ್ಲೂಮ್ ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿಯನ್ನು ಹೆಸರಿಸಲಾಗಿದೆ. ಯಾವುದರ ಮೌಲ್ಯಮಾಪನ ಮಾಡುವಿಕೆ ಎಂಬುದನ್ನು ಸರಿಯಾದ ಉತ್ತರ. ಎಂಬತ್ತ್ಮೂರನೇ ಪ್ರಶ್ನೆ, ಅಂತರ್ಗ್ರಹಿಕೆ ಮತ್ತು ಕಲಿಕೆ ಇದಕ್ಕೆ ಸಂಬಂಧಿಸಿದೆ. ಯಾವುದಕ್ಕೆ? ಯಾಂತ್ರಿಕ ಅಭಿಕ್ಷಮತೆಯನ್ನು ಸಂಬಂಧಿಸಿದ. ಎಂಬತ್ನಾಲ್ಕನೆಯ ಪ್ರಶ್ನೆ ರೀ, ವಿದ್ಯಾರ್ಥಿಯ ಕಲಿಕಾ ಸಮ ಸಂಸ್ಥೆಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವ ಬಳಸುವ ಮೌಲ್ಯಮಾಪನ ಯಾವುದಂದ್ರೆ ಥರ್ಡ್ ಒನ್ ರೀ, ನೈಜ್ಞಾನಿಕ ಮೌಲ್ಯಮಾಪನವನ್ನು ಅಳವಡಿಕೆ ಮಾಡಿರ್ತದೆ. ಎಂಬತ್ತಾರನೇದು ರೀ, ಎಂಬತ್ತಾರನೇದ್ರ ಶಿಕ್ಷಣ ತಮ್ಮ ಬೋಧನಾ ತಂತ್ರವನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನ ವಿಧಾನ ಇದಾಗಿದೆ. ಯಾವುದಂದ್ರೆ ರೂಪ ರೂಪಣಾತ್ಮಕ ಮೌಲ್ಯಮಾಪನವಾಗಿರ್ತದೆ ಎಂಬುದನ್ನು ನೋಡ್ಬೋದು. ನೀವು ಸರಿ ಯಾವ್ದು ಹಾಕ್ಯಾರ ನೋಡ್ರಿ. ಈ ಕೆಳಗಿನ ಅವುಗಳಲ್ಲಿ ಎಂಬತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿ ಗುಣಲಕ್ಷಣವಲ್ಲ ಅಂತ ಕೇಳಿ ಯಾವುದಂದ್ರೆ ಸಿ ಅವರ ಸ್ನೇಹಿತರಿಗೆ ಹೋಲಿಸಿದರೆ ಹೆಚ್ಚು ವಿಷಯಗಳನ್ನು ತಿಳಿದಿರುತ್ತಾನೆ ಎಂಬುದನ್ನು ಇಲ್ಲಿ ತಿಳಿಬಹುದು. ಅದೇ ರೀತಿ ಎಂಬತ್ತೇಳನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂದ್ರೆ ಫಸ್ಟ್ ಒನ್ ವ್ಯಕ್ತಿಯ ಭಿನ್ನತೆ. ಅದೇ ರೀತಿ ಎಂಬತ್ತೆಂಟನೆಯ ಪ್ರಶ್ನೆ ಸರಿಯಾದ ಉತ್ತರ ಚಟುವಟಿಕಾ ಆಧಾರಿತ ಉಪಕರಣ. ಎಂಬತ್ತೊಂಬತ್ತನೆಯ ಪ್ರಶ್ನೆ ಎಂಬತ್ತೊಂಬತ್ತನೆಯ ಪ್ರಶ್ನೆ ಸರಿಯಾದ ಉತ್ತರ ಯಾವುದಂದ್ರೆ ಸೆಕೆಂಡ್ ಒನ್ ಎಂಬತ್ತಾಗಿರ್ತದೆ. ತೊಂಬತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂದ್ರೆ ಬುದ್ಧಿಶಕ್ತಿ ಎಂಬುದನ್ನು ಇಲ್ಲಿ ನೀಡಬಹುದು. Thank you all. ಅದೇ ರೀತಿ ನಮ್ಮ ಚಾನಲ್ ಹಾಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you all.